Hello everyone, welcome to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳೇ ಆಗೋಗಿತ್ತು ವಿಡಿಯೋನ ಅಪ್ಲೋಡ್ ಮಾಡಿ, ಟೈಮ್ ಕೂಡ ಇರಲಿಲ್ಲ, ಸ್ವಲ್ಪ ಪರ್ಸ್ನಲ್ ರೀ ಪ್ರಾಬ್ಲಮಿಂದ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ರಾಮನವಮಿ ಹಬ್ಬ ಇರೋದ್ರಿಂದ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಈ ವಿಡಿಯೋ ಕೂಡ ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ, ಬಟ್ ಇವತ್ತು ಹಬ್ಬ ಇರೋದ್ರಿಂದ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಆಫೀಸಿಗೆ ಕೂಡ ಹೋಗಬೇಕು, ಹಾಗಾಗಿ ಬೆಳಗ್ಗೆನೇ ಸೆವೆನ್ ಓ ಕ್ಲಾಕ್ ಅಷ್ಟರೊಳಗಡೆ ಆಫೀಸಿಗೆ ಹೋಗಬೇಕು. ಹಾಗಾಗಿ ಬೇಗ ಮಾಡೋಣ ಅಂತ ಹೇಳಿ ಎಲ್ಲ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಯಾಕೆ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿ Capsicum ಚಿತ್ರಾನ್ನಕ್ಕೆ ನಾನಿಲ್ಲಿ ಹೆಸರು ಬೇಳೆ ಹಾಗೂ ಕಡಲೆಬೇಳೆನ ಹಾಕಿ ಫ್ರೈ ಮಾಡಿಕೊಂಡು, ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ನಾನು ಯಾವಾಗಲೂ ಮೆಣಸಿನ್ಕಾಯಿನ ಮಧ್ಯದಲ್ಲೇ ಹಾಕ್ತೀನಿ, ಏನಕ್ಕೆ ಅಂದರೆ ಅದು ಮೊದಲೇ ಹಾಕಿದ್ರೆ ಅದು ಎಣ್ಣೆಯಲ್ಲಿ ಇದಾಗುತ್ತೆ ಅಂಥೇಳಿ. ಹಾಗೆ ಚೆನ್ನಾಗಿ ಒಂದು ದಪ್ಪ Capsicum ಕೂಡ ಹಾಕಿ, ಅದಕ್ಕೆ ಯಾವಾಗಲೂ Capsicum ಚಿತ್ರಾನ್ನಕ್ಕೆ ಒಂದು ಚಿಕ್ಕದೊಂದು ಟೊಮೆಟೊ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೂ ಅರಶಿನ ಪೌಡರು ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡಿ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆಫ್ ಮಾಡ್ಕೊಳ್ತೀನಿ. ರೈಸ್ ಮಿಕ್ಸ್ ಮಾಡಿಕೊಳ್ಳುವಾಗ ಲೆಮನ್ ಹಾಕ್ಕೊಂಡ್ರೆ ಆಗುತ್ತೆ. ಹಾಗೆ ಇವತ್ತು ಎಗ್ ಪ್ಲಾಂಟಲ್ಲಿ ಒಂದು ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡ್ಕೊಳ್ತಿದ್ದೀನಿ. ಇದು ತುಂಬ ಈಸಿ ಅಂದರೆ ಈಸಿ ರೆಸಿಪಿ, ಟೈಮ್ ಇಲ್ಲ ಅಂತ ಹೇಳಿದ್ರು ನಾವು ಬೇರೆ ಕೆಲಸ ಮಾಡಿಕೊಂಡ್ರು ಕೂಡ ಇದನ್ನು ಮಾಡ್ಕೋಬೋದು. ಜಸ್ಟ್ ಏನಿಲ್ಲ, ತವಾ ಮೇಲೆ ಹಾಗೆ ಫ್ರೈ ಮಾಡೋದಕ್ಕೆ ಇಟ್ಟರಾಯಿತು. ನಾವು ಕೊನೆಯಲ್ಲಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡ್ರೆ ಆಯಿತು. ಹಾಗೆ ಇವಾಗ ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಇಂಗ್ಲೀಷ್ ಕುಕ್ ಕುಂಬರ್ನ ತೊಗೊಂಡಿದ್ದೀನಿ. ಕೋಸಂಬರಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಯಾರೆಟ್ ಹಾಗೂ ಕೊತ್ತಂಬರಿ ಮತ್ತು ಸೌತೆಕಾಯಿ ಎಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಹೇಳಿದ್ನಲ್ಲ ಇದು ಬೇಗ ಆಗುತ್ತೆ ಅಂತ ಹೇಳಿ, ಜಸ್ಟ್ ಎರಡು ಕಡೆ ಒಂದು ಟೂ ಟೂ ಮಿನಿಟ್ಸು ಹಾಗೆ ಎಣ್ಣೆ ಹಾಕ್ತೇನೆ ರೋಸ್ಟ್ ಮಾಡಿ. ಕೊನೆಗೆ ಬೇಕಂತ ಹೇಳಿದ್ರೆ ಸ್ವಲ್ಪ ಎಣ್ಣೆ ಹಾಕೋಬೋದು. ನಾನೇನು ಒಂದು ಸ್ಮಾಲ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಲಾಸ್ಟ್ ಆಫ್ ಮಾಡಿದ ಮೇಲೆ ನಾನು ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಗೂ ನಿಂಬೆಹಣ್ಣಿನ ರಸನ ಹಿಂಡ್ತಾ ಇದ್ದೀನಿ ಅಷ್ಟೇ. ಇದಾದರೆ ಮುಗೀತು. ಇದು ಫ್ರೈ ತುಂಬ ಈಸಿಯಾಗಿ ಆಗುತ್ತೆ, ಚಿತ್ರಾನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ ಹಾಗೂ ಕ್ಯಾರೆಟ್, ಸ್ವಲ್ಪ ದ್ರಾಕ್ಷಿ ಹಣ್ಣಿತ್ತು ಅಂತ ಹೇಳಿ ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹೆಸರುಬೇಳೆ ಹಾಗೂ ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಇವಾಗ ಉಪ್ಪು ಹಾಕಿ ಮಿಕ್ಸ್ ಮಾಡಲ್ಲ, ಸರ್ವ್ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಳ್ತೀನಿ. ನಾನು ಆಫೀಸಲ್ಲಿ ತಿನ್ನೋದ್ರಿಂದ ನಾನು ಹಾಗೆ ಡೈರೆಕ್ಟಾಗಿ ತೊಗೊಂಡು ಹೋಗ್ತೀನಿ. ಬೇಕಾದರೆ ಅಲ್ಲಿ ನಾನು ಸಾಲ್ಟನ್ನ ಸಪ್ರೇಟಾಗಿ ಮಿಕ್ಸ್ ಮಾಡಿಕೊಂಡು ತಿಂತೀನಿ.
ಈ ಸಮ್ಮರಲ್ಲಿ ಬೇರೆ ಫುಡ್ ಎಲ್ಲದಕ್ಕಿಂತ ಈ ಕೋಸಂಬರಿ ತಿಂದುಬಿಟ್ರೆ ಅದೇ ಸಾಕಂತ ಅನಿಸುತ್ತೆ. ಹಾಗೆ ಇವಾಗ ಪಾನಕ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ಜನ ತುಂಬ ಥರ ಮಾಡ್ತಾರೆ, ನಾನು ಈಸಿಯಾಗಿ ಇದು ಆರಾಮಾಗಿ ಅನಿಸುತ್ತೆ ಅಂತ ಹೇಳಿ ನಾನು ಇದನ್ನು ಮಾಡ್ತೀನಿ. ಆಲ್ರೆಡಿ ಬೆಲ್ಲನ ಮೊದಲೇ ನೆನೆ ಹಾಕಿದ್ದೀನಿ, ನೀರು ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕಿದ್ದೀನಿ. ಇವಾಗ ಒಂದು ಕರ್ಬೂಜನ ತೊಗೊಂಡು ಅದು ಬೀಜ ಎಲ್ಲ ತೆಗೆದು ಅದನ್ನು ಜಸ್ಟು ಒಂದು ಸ್ವಲ್ಪ ಎಲ್ಲ ಕಟ್ ಮಾಡಿ ಅದಕ್ಕೆ ನಾನು ಸ್ವಲ್ಪ ಒಂದು ಎರಡು ಏಲಕ್ಕಿ ಹಾಕಿ ಅದನ್ನು ಗ್ರೈಂಡ್ ಮಾಡಿ ರುಬ್ಬಿಟ್ಕೊಳ್ತೀನಿ. ನಮಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ ಅಷ್ಟು ಬೆಲ್ಲನ ಹಾಕ್ಕೊಂಡ್ರಾಯ್ತು. ನಾನು ಅದಕ್ಕೆ ಕಪ್ಪು ಬೆಲ್ಲನ ಯೂಸ್ ಮಾಡಿದ್ದೀನಿ. ಈ ಪಾನಕ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ ಕುಡಿಯೋದಕ್ಕೆ ಮಾತ್ರ. ನಾವು ಇವತ್ತು ವಿಶೇಷ ಅಲ್ಲದೆ ಬೇರೆ ದಿನಗಳಲ್ಲಿ ಕೂಡ ಇದನ್ನು ಮಾಡ್ಕೋಬೋದು ಸಮ್ಮರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಜಸ್ಟು ಕೊನೆಯಲ್ಲಿ ರುಬ್ಬಿಟ್ಕೊಂಡು ಬೆಲ್ಲ ಏನು ನೆನೆ ಹಾಕಿರ್ತೀವಲ್ಲ ಅದನ್ನು ಸೋಸ್ಬಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ರೆಡಿಯಾಗೋಗುತ್ತೆ. I hope ಇವತ್ತಿನ ದಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ thank you all. Bye, take care, see you in the next vlog.